ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪ್ರಾಸೆಸ್ ಬಹಳ ಬೇಗ ಇದೆ. ಇದನ್ನ ಇವತ್ತೇ ಅವರು ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಕೊಂಡು ನಮ್ಮ ಗ್ರಾಮಾಂತರ ಭಾಗಕ್ಕೆ ಮತ್ತು ballari ನಗರಕ್ಕೆ ಮತ್ತು ಕಂಪ್ಲಿ ಭಾಗಕ್ಕೆ ಇಲ್ಲಿ ಮೆಗಾ ಡೈರಿ ಮಾಡಬೇಕಂತೇಳಿ ಇವತ್ತಿನ ಕನಸಲ್ಲ ಇದು. ಹಲವಾರು ವರ್ಷಗಳಿಂದ ಹಲವಾರು ರೈತರ ಮತ್ತು ಹೈನುಗಾರಿಕೆ ಮಾಡುವಂಥವ್ರು ಎಲ್ಲರ ಬೇಡಿಕೆ ಇರ್ತದೆ. ಇದನ್ನು ಖಂಡಿತವಾಗಿ ಕೂಡ ಇದು ಮಾಡ್ಬೇಕಂತೇಳಿ ಇದು ಖಂಡಿತವಾಗಿ ಮಾಡ್ಲೇಬೇಕಂತೇಳಿ ನಾವು ಚರ್ಚೆ ಮಾಡ್ಕೊಂಡಿದ್ವಿ.
Veeresh sir, low
ಆದ್ರೆ ಕಾರಣಾಂತರದಿಂದ ಅದು ಮುಂದಕ್ಕೆ ಹೋಗಿತ್ತು. ಆದ್ರೆ ಇವತ್ತು ನಮ್ಮ ಅಧ್ಯಕ್ಷರು ಬಂದ ಕೂಡ ಮೊದಲನೇ ಮೀಟಿಂಗ್ ಅಲ್ಲಿ ಮಾಡಿದ್ದಾರೆ. ನಮ್ಮ ಉದ್ದೇಶ ಏನಂದ್ರೆ ಈ ಮೂರು ತಾಲೂಕುಗಳಿಗೆ ಸಿರುಗುಪ್ಪ ಸಮೇತ ಸೇರಿಸ್ಕೊಂಡು ನಮಗೆ ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಹೆಬ್ಬಾಗಿಲಾಗಿರುವಂತ ನಮ್ಮ ballariಯಲ್ಲಿ ಇಲ್ಲಿಂದ ಮೆಗಾ ಡೈರಿ ಒಂದು ಸ್ಟಾರ್ಟ್ ಮಾಡ್ಕೊಂಡ್ರೆ ಒಂದೊಂದು ಜಿಲ್ಲೆಗೂ ಮುಂದೆ ನಾಳೆ ಬೆಳಿಗ್ಗೆ ಹಾಲು ಉತ್ಪನ್ನ ಜಾಸ್ತಿ ಆದಾಗ ಅಲ್ಲಿ ಕೂಡ ಮೆಗಾ ಡೈರಿಗಳು ಮಾಡ್ಕೊಂತಾರೆ. ಯಾಕಂದ್ರೆ ಮೆಗಾ ಡೈರಿ ಮಾಡ್ಲಿಕ್ಕೆ ಒಂದು ಇತಿಮಿತಿಗಳು ಬೇಕಾಗುತ್ತೆ, ಅದಕ್ಕೆ ಹಣಕಾಸಿನ ಬಹಳಷ್ಟು ಒದಗಿಸ್ಬೇಕಾಗುತ್ತೆ. ನಮ್ಮ ಅದೃಷ್ಟ ಅಂದ್ರೆ ಇವತ್ತು ಗಣಿ ಬಾಧಿತ ಪ್ರದೇಶಗಳಿಂದ ನಮ್ಗೆ ಹಣ ಬರ್ತಾ ಇದೆ KMRC. ಅದರಲ್ಲಿ ಇವತ್ತು 84 ಕೋಟಿ ಇವತ್ತು ಮೀಸಲಿಟ್ಟು. ಅದು ನನಗೆ ಬಹುಶಃ ಮುಂದಕ್ಕೆ ಇದನ್ನ ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ನಾವೆಲ್ಲರೂ ಕೂಡ ಸೇರಿ ಅಡ್ವಾನ್ಸ್ಡ್ ನಾವು ಒಂದು ಮೆಗಾ ಡೈರಿ ಮಾಡ್ತೀವಿ. ಇಡೀ ದೇಶನೇ ಈ ಕಡೆ ತಿರುಗಿ ನೋಡುವಂತ ಒಂದು ಮೆಗಾ ಡೈರಿ. ಇವತ್ತೇನು ಗುಜರಾತಲ್ಲಿ ಅಮೂಲ್ ಅವರು ಮಾಡಿದ್ರಲ್ಲ, ಅದಕ್ಕಿಂತ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ಮಾಡ್ಬೇಕು. ಇಲ್ಲಿ ಹಾಲು ಉತ್ಪನ್ನ ಕೂಡ ಅದೇ ರೀತಿ ಮಾಡ್ತೀವಿ ನಾವು. ಇವತ್ತು KMRC ಮೂಲಕ ಅಂದ್ರೆ ಗಣಿ ಬಾಧಿತ ಪ್ರದೇಶದ ಇವತ್ತೇನು ಅದರ ಮೂಲಕ ಹಣದಿಂದ ಸುಮಾರು 50 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದೀವಿ ಇವತ್ತು sandur ಭಾಗಕ್ಕೆ, ballari ಗ್ರಾಮೀಣ ಭಾಗಕ್ಕೆ, ನಮ್ಮ ನಗರ ಭಾಗಕ್ಕೆ. ಸುಮಾರು 11,000 ಹಸುಗಳನ್ನ ನಾವು ಇವಾಗ ಬರೋ ತಿಂಗಳಲ್ಲಿ ನಾವು ಅದನ್ನೆಲ್ಲ ಪ್ಲಾನ್ ಮಾಡಿದ್ವಿ ಕೊಡ್ಲಿಕ್ಕೆ. ಮುಖ್ಯಮಂತ್ರಿಯವ್ರ ಜೊತೆ ಕರ್ಕೊಂಡ್ಬಂದು, ಇಲಾಖೆಯವ್ರನ್ನ ಕರ್ಕೊಂಡ್ಬಂದು ಅದನ್ನ ಕೊಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಅದನ್ನು ಬಹುತೇಕ ಇವತ್ತು ಓವರ್ಸೈಟ್ ಅಥಾರಿಟಿ ಅವರು ಅಪ್ರೂವ್ ಮಾಡಿದ ಕೂಡಲೇ ಈ ಮೆಗಾ ಡೈರಿ ಮಾಡೋದಕ್ಕೂ ಅದಕ್ಕೂ ಎರಡಕ್ಕೂ ಹೊಂದಾಣಿಕೆ ಆಗುತ್ತೆ. ಇವತ್ತೇನು ನಮಗೆ ಒಂದು 20,000 30,000 ಲೀಟರ್ ಇದ್ರೆ ನಮಗೆ ಒಂದು ದಶಕದಲ್ಲಿನೇ ಇದನ್ನ 1.5 ಲಕ್ಷ ಲೀಟರ್ಗೆ ನಾವು ತೆಗೆದುಕೊಂಡು ಹೋಗ್ತೀವಿ ballari ಮತ್ತು ಗ್ರಾಮಾಂತರ ಈ ಎರಡು ಭಾಗದಿಂದಲೇ. ಇದು ನಮ್ಮ ಚಾಲೆಂಜ್ ಇದೆ, ನಮ್ಮ ಕನಸಿದೆ ಇದರಿಂದ. ಅದಕ್ಕೆ ನಾವು ಮೆಗಾ ಡೈರಿ ಪ್ಲಾನ್ ಮಾಡ್ಕೊಂಡಿದ್ದೀವಿ, ಮಾಡಲೇಬೇಕು, ಅಲ್ಲಿ ಅಷ್ಟು ಹಾಲು ಉತ್ಪನ್ನ ಬಂದೇ ಬರುತ್ತೆ ಅಂತ ಹೇಳಿ ನಾವೆಲ್ಲ ಒಂದು ದೊಡ್ಡ ಪ್ಲಾನ್ ಅಲ್ಲಿ ಮಾಡ್ಕೊಂಡಿದ್ದೀವಿ.
sir, ಸ್ವಲ್ಪ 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 ಸರ್,
ಮುಂದಿನ ಪೀಳಿಗೆಗೆ, ಮುಂದಿನ ಹೈನುಗಾರಿಕೆಗೆ, ಮುಂದಿನ ರೈತರಿಗೆ, ಇವತ್ತೇನು ರೈತರು ಬಹಳ ಜನ ಇವತ್ತು ತಮ್ಮ ಬೆಳೆಗಳ ನಾಶ ಆದಾಗ ಅದನ್ನ ಅವರು ಉಳಿಸುವಂತದ್ದು ಯಾವ್ದಾದ್ರು ಒಂದು ಸಂಸ್ಥೆ ಇದೆ
ಸರ್, ಸ್ವಲ್ಪ ಸರ್. ಏ ನಗರ ರೆಕಾರ್ಡ್ ಆಗ್ತದೆಪ್ಪ, ಹಂಗೆ ಮಾಡಬಾರ್ದು, ಬಿಡು.
ಏ ಮುಂದೆ ಟ್ರೈ ಮಾಡ್ತಾರ
ಅಂದ್ರೆ ಅದು ನಮ್ಮ ನಂದಿನಿ, ಅಂದ್ರೆ ನಮ್ಮ KMF.
ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಅಡ್ಡ ಇದ್ದಾರೆ ನೋಡಿ.
ಅಲ್ಲಿ ಹೈನುಗಾರಿಕೆ ಮೂಲಕ ಅವರು ಉಳಿಸ್ಕೊಂಡು ಬರ್ತಾ ಇದ್ರು.
ಹಿಂದೆ ಬಂದು ಜೂಮ್ ಹಾಕ್ಬೇಕ ನಾನು.
ಅದನ್ನ ನಾವು ಉತ್ತೇಜನ ನೀಡಿ ಅವರ ಆರ್ಥಿಕ ವ್ಯವಸ್ಥೆಯನ್ನ ಬಲಪಡಿಸಲಿಕ್ಕೆ, ಅದರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ ಇವತ್ತೇನು ಮಹಿಳೆಯರನ್ನ ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕಂತೇಳಿ ಇದನ್ನೆಲ್ಲ ಪ್ಲಾನ್ ಮಾಡಿದ್ವಿ. ಬಹುಶಃ ಇನ್ನು ಬಹುತೇಕ ಮುಂದಿನ ದಿನಗಳಲ್ಲಿ ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗ್ತೀವಿ. ಮುಂದೆ ಒಂದು ದಶಕದಲ್ಲಿನೇ ನಾವು ಇದನ್ನ ಖಂಡಿತವಾಗಿ ಕೂಡ ಒಂದು 2 ಲಕ್ಷ ಲೀಟರ್ಗೆ, ಬರೀ ಗ್ರಾಮಾಂತರದಿಂದನೇ 2 ಲಕ್ಷ ಲೀಟರ್ಗೆ ನಮ್ಮ ಸಂಡೂರಿಂದ, ಬಳ್ಳಾರಿಯಿಂದ, ಕಂಪ್ನಿಯಿಂದ 2 ಲಕ್ಷ ಲೀಟರ್ ಕಲೆಕ್ಟ್ ಮಾಡುವಂತದ್ದು ಉದ್ದೇಶ ಇದೆ.
ನೋಡ ಹಿಂದ
ಅದಕ್ಕೆ ಮೆಗಾ ಡೈರಿ ಕೂಡ ಇವತ್ತು ನಮ್ಮ ರಾಘಣ್ಣವರು ರಾಬಾ ಗೋಬಿ ಏನು vijayanagara
ಏ ಶೇಕ್ ಮಾಡಬೇಡಪ್ಪ.
ಶೇಕ್ ಮಾಡ್ಬೇಡ, ನೀ ಮುಂದೆ ಹೊಂಟ್ರೆ ಏನ್
ತೆಗೆದುಕೊಂಡು ಅಧ್ಯಕ್ಷರಾಗಿದ್ದಾರೆ.
ಲೆಫ್ಟ್ ಹೇಳಿ ಸ್ವಲ್ಪ, ಸರಿ ಸರಿ ಸರ್.
ಅವ್ರ ಸಹಕಾರ ತುಂಬಾ ಇದೆ. ಬಂದ ಕೂಡಲೇ ಇವತ್ತು ಬಳ್ಳಾರಿಗೆ ಈ ರೀತಿ ಇದೆ ಅಂದ್ರೆ ಅದನ್ನು ಇವತ್ತೇ ಪೂಜೆ ಮಾಡೋಣ, ಇವತ್ತೇ ಮಾಡೋಣ ಅಂತೇಳಿ ಅಷ್ಟು ಉತ್ಸಾಹದಿಂದ ಇವತ್ತು ಕೆಲಸ ಮಾಡ್ತಾರೆ. ನಮ್ಮ ರೈತರಿಗೆ ಬಂದಿರುವಂತ ಒಂದು ಅದೃಷ್ಟ ಈ ಭಾಗದ ರೈತರಿಗೆ ಹೈನುಗಾರಿಕೆ ಮಾಡೋದಕ್ಕೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಇಡೀ ದೇಶ ನಮ್ಮ ಬಳ್ಳಾರಿಯ ಮೆಗಾ ಡೈರಿ ಕಡೆ ನೋಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಮುಖ್ಯ ಕಚೇರಿ ಬಳ್ಳಾರಿಯಲ್ಲೇ ಐತೆ, ಬಟ್ ತಾವು ಕೂಡ ಸಚಿವರಾಗಿ ಕೆಲಸ ಮಾಡಿದ್ರಿ ಸರ್.
ಸರ್,
ಬಟ್ ಇದಕ್ಕಿಂತ ಮುಂಚಿತವಾಗಿ ಕೆಲಸ ಮಾಡ್ಬೋದಾಗಿತ್ತಲ್ಲ ಅಂತ ಸರ್.
ಇಲ್ಲ, ಖಂಡಿತವಾಗಿ. ಇದಕ್ಕೆ ನೋಡಿ, ಹಣಕಾಸಿನ ವ್ಯವಸ್ಥೆ ಹೆಂಗಿರುತ್ತೆ ಅಂದ್ರೆ ಇದಕ್ಕೆ ಒಂದು ಓವರ್ ಸೈಟ್ ಅಥಾರಿಟಿ ಅಂತ ಇರುತ್ತೆ. ಜಸ್ಟಿಸ್ ಸುದರ್ಶನ್ ರೆಡ್ಡಿ ಅವರು ಅಲ್ಲೆಲ್ಲ ಅಪ್ರೂವ್ ಆಗ್ಬೇಕು. ಇದಕ್ಕೆ KMRC ಮೂಲಕ ಇದನ್ನ ನಾವು ಹಣ ಒದಗಿಸ್ಬೇಕಂದ್ರೆ ಇಲ್ಲಿಗೆ NDDF ಮೂಲಕ, ಅಂದ್ರೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಅವ್ರ ಕಡೆಯಿಂದ ಕೂಡ ಫಸ್ಟ್ ಬರ್ತಾರೆ ಅವರು ಸೆಂಟ್ರಲ್ ಇಂದ, ಅದು ಕೇಂದ್ರದ ವ್ಯಾಪ್ತಿಯಲ್ಲಿರುತ್ತೆ. ಅವ್ರು ಬಂದು ಫಸ್ಟ್ ನೋಡ್ತಾರೆ ಇಲ್ಲಿ ಅಷ್ಟು ಫೀಸಿಬಿಲಿಟಿ ಇದೆ ಅಂತ. ಅದನ್ನೆಲ್ಲ ನೋಡಿ ಮಾಡ್ಲಿಕ್ಕೆ ಸುಮಾರು ಒಂದು ವರ್ಷ ಇರುತ್ತೆ ನಮ್ಗೆ. ಅದಕ್ಕೆ ಇಷ್ಟು ಟೈಮ್ ಹಿಡಿದಿದೆ.
ಅಲ್ಲ ಸರ್, ಹಿಂದಿದ್ದ ಅಧ್ಯಕ್ಷರು ಏನಾದ್ರು ಅಡ್ಡಗಾಲ ಆಗ್ತಾರೆ vijayanagara ಕ್ಕೆ ಒಯ್ಬೇಕಂತ.
ಇಲ್ಲಿ ಅವರು ನಮ್ಮ ಸ್ನೇಹಿತರೇ ಇದ್ದಾರೆ, ಅವ್ರಿಗೂ ಇದಕ್ಕೇನು ಸಂಬಂಧ ಇಲ್ಲ. ಇವತ್ತು ನೋಡು, ಇದೆಲ್ಲ ಎಲೆಕ್ಟೆಡ್ ಬಾಡಿಗಳಲ್ಲಿ ಒಬ್ಬರು ಅಧ್ಯಕ್ಷರು ಇವತ್ತು ಬರ್ತಾರೆ, ಇನ್ನೊಬ್ರು ಆಗ್ತಿರ್ತಾರೆ, ಅದನ್ನೆಲ್ಲ ಪ್ರಾಸೆಸ್ ಇದನ್ನೆಲ್ಲ ನಮ್ಮ.
ಅಲ್ಲ, ಯಾಕಂದ್ರೆ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.